ನಾನು ಸ್ಟಾರ್ ಕ್ಯಾಂಪೇನರ್ ಇದ್ದೀನಿ, ನನ್ನ ಯಾರು ಉಪಯೋಗಿಸ್ಕೊಳ್ಳೋಕ್ಕಾಗೋದಿಲ್ಲ. ನನ್ನ ಉಪಯೋಗ ಕಾಂಗ್ರೆಸ್ ಪಕ್ಷಕ್ಕಿರುತ್ತೆ. ಎಲ್ಲಿ ಏನು ಮಾಡಬೇಕು ಅದನ್ನು ಮಾಡ್ತಾ ಇರ್ತೇನೆ. ಆದ್ದರಿಂದ ವೈಯಕ್ತಿಕ ರಾಜಕಾರಣ ಬೇರೆ, ಇದು ಕಾಂಗ್ರೆಸ್ ಪಕ್ಷದ ಮತ್ತು ದೇಶದ ರಾಜಕಾರಣ. ಅದರಲ್ಲಿ ಯಾವುದೇ ರೀತಿಯ ಭಿನ್ನಾಭಿಪ್ರಾಯಗಳಿದ್ರೂ ಸಹ ಪೆನ್ ಡ್ರೈವಲ್ಲಿ ಇಟ್ಬಿಟ್ಟು ಅದು ಆಮೇಲೆ
ಖರೆ ಹರಿಪ್ರಸಾದ್ ಅವ್ರನ್ನ ಯೂಸ್ ಮಾಡ್ಕೊಂಡು ಬಿಟ್ಟು ಬಿಡ್ತಾರಲ್ಲ ಸರ್.
ತಾವೊಂದು ಹೇಳಿಕೆ ಕೊಟ್ಟಿದ್ರಿ.
ಅದೇನು ತೊಂದರೆ ಇಲ್ಲ. ನಾನು ಕಾಂಗ್ರೆಸ್ ಪಕ್ಷದಲ್ಲಿ ಸೇವಾದಳದಿಂದ ಬೆಳೆದು ಬಂದಿರೋನು. ಇದು ಸೇವಾದಳದಲ್ಲಿ ಟ್ರೈನಿಂಗ್ ಆಗಿರೋ ಅಧ್ಯಕ್ಷ, ಅದಕ್ಕೂ ಅವರು ಸಹ ಸುಮ್ಮನಿರ್ತಾರೆ. ಆದರೆ ಇವರು ಸೇವಾದಳದಲ್ಲಿ ಇದ್ದವರೇ. ಆದ್ದರಿಂದ ಯೂಸ್ ಮಾಡಿ ಬಿಡೋದು ಅದು ಬೇರೆ ಪ್ರಶ್ನೆ. ನಾವು ಕಾಂಗ್ರೆಸ್ ಪಕ್ಷದಲ್ಲಿ ಬಂದಿರೋದೇ ಕಾಂಗ್ರೆಸ್ ಪಕ್ಷ ನಮ್ಮನ್ನು ಯೂಸ್ ಮಾಡಲಿ ಅಂಥೇಳಿ. ಬೇರೆ ಯಾರಾದ್ರು ತಪ್ಪು ತಿಳ್ಕೊಂಡಿದ್ರೆ ಅದು ತಪ್ಪಷ್ಟೇ. ಕಾಂಗ್ರೆಸ್ ಬೇರೆ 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 ಯಾರಿಗೂ ನಾವು ಯೂಸ್ ಆಗಕ್ಕೆ ಬಿಟ್ಟೇ ಇಲ್ಲ.
ಅಲ್ಲ, ಬೇರೆದವ್ರು ಬೇರೆ ರೀತಿ ಯೂಸ್ ಮಾಡ್ಕೊಂಡು ಹರಿಪ್ರಸಾದ್ ಅವರು.
ನಾನು ಯಾವತ್ತಿಂದ ದೆಹಲಿ ರಾಜಕಾರಣ ಮಾಡಿದ್ದೀನಿ, ಅದು ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಪಕ್ಷದ ಧ್ವಜ, ಕಾಂಗ್ರೆಸ್ ಪಕ್ಷದ ನಾಯಕತ್ವ ಕೇಂದ್ರದಲ್ಲಿದ್ದವ್ರು ಕೆಲಸ ಮಾಡಿದ್ದೇನೆ ವಿನಃ ಬ ಅಲ್ಲಲ್ಲ ಏನು ಅದು ಈಗ ಯಾರಾದರೂ ಒಬ್ಬರು ಆಡಳಿತ
ನಾವು ಅದೇ ಕೇಳ್ತೇವೆ, ಕಟ್ಟಿ ಬೆಳೆಸಿದವರೆಲ್ಲ ನೀವು ಆಡಳಿತ ಮಾಡಿದವ್ರು ನಮ್ಮ ಕಿರಿಯರು ಅಂತೇಳಿ. ಇವತ್ತು ನೀವು ನೀವೇ ಬೆಳೆಸಿದ ಅನೇಕ ಜನ ಇವ್ರ ಇವ್ರ ಕಾರ್ಯಕರ್ತರು ಅವ್ರು ಇವತ್ತು ಮಿನಿಸ್ಟರ್ ಆಗಿದ್ದಾರೆ.
ಈಗ ಮಿನಿ ಮಿನಿಸ್ಟರ್ ಅಲ್ಲ, ಇನ್ನೂ ಏನೇನೋ ಆಗಿದ್ದಾರೆ.
ಆದ್ರೆ ನೀವು ಬೆಳೆಸಿದಂಥವ್ರು ಇಲ್ಲಿ ಕೂತಿದ್ದೀರಿ ಅಂತ ಹೇಳಿ ನಮ್ದ
ಅದನ್ನು ಅದಕ್ಕೆ ಹೇಳಿದ್ನಲ್ಲ, ಪೆನ್ ಡ್ರೈವಲ್ಲಿ ಇಟ್ಟಿರಿ,
ತಾಯಿಯಾಗಲು ಪ್ರಯತ್ನಿಸಿ ವಿಫಲರಾಗ್ತಿದ್ದೀರಾ? ನೋವಾ ಐವಿಎಫ್ನ ನುರಿತ ಫಲವತ್ತತೆ ತಜ್ಞರನ್ನ ಭೇಟಿಯಾಗಿ ಉಚಿತ ಸಮಾಲೋಚನೆಯನ್ನ ಪಡೆಯಿರಿ.
ಚುನಾವಣೆ ಆದಮೇಲೆ ಬರ್ತೀನಿ, ಇಲ್ಲೇ ಬಂದು ಪ್ರಶ್ನೆ ಮಾಡ್ತೀನಿ. ಅದು ಚುನಾವಣೆ ಆದಮೇಲೆ ಬರೋಣ, ಅದಕ್ಕೇನಂತ. ಈಗ ಮುಖ್ಯವಾಗಿ ನರೇಂದ್ರ ಮೋದಿ ಭಾರತೀಯ ಜನತಾ ಪಾರ್ಟಿಯ ದುರಾಡಳಿತ, ದೌರ್ಜನ್ಯ, ದಬ್ಬಾಳಿಕೆ ಇಂದ ದೇಶ ಪಾರಾಗಬೇಕು. ನಾವೇನು ಐದು ನ್ಯಾಯಗಳನ್ನು ಕೊಟ್ಟಿದ್ದೀವಿ, ಆ ನ್ಯಾಯ ಜನಸಾಮಾನ್ಯರಿಗೆ ಸಿಗಬೇಕು, ಜನಗಳಿಗೆ ನ್ಯಾಯ ಸಿಗಬೇಕು. ಆ ಹೋರಾಟ ಮುಂಚೂಣಿಯಲ್ಲಿದೆ. ಅದಾದ ನಂತರ ಬಾಕಿದು
ಸೊ ಅಂದ್ರೆ ಎಲೆಕ್ಷನ್ ಆದ್ಮೇಲೆ ಹರಿಪ್ರಸಾದ್ ಅವರಂತೂ ಸುಮ್ಮನೆ ಕೊಡಲ್ಲ ಅಂತ.
ಅದಿರಲಿ. ಈಗ ಫಸ್ಟು ನಮ್ಮ ಹೋರಾಟ ಇರ್ತಕ್ಕಂಥದ್ದು ಕೋಮುವಾದಿ ಶಕ್ತಿಗಳ ವಿರುದ್ಧ, ಭಾರತೀಯ ಜನತಾ ಪಾರ್ಟಿಯ ವಿರುದ್ಧ ಮತ್ತು ಏನು ದೌರ್ಜನ್ಯ, ದಬ್ಬಾಳಿಕೆ ಮತ್ತು ದರ್ಪವನ್ನು ತೋರಿಸ್ತಾ ಇದ್ದಾರೆ ಭಾರತೀಯ ಜನತಾ ಪಾರ್ಟಿಯ ನಾಯಕರಾದ ನರೇಂದ್ರ ಮೋದಿಯವರು, ಅಮಿತ್ ಶಾರವರು, ಅವರನ್ನು ಮೊದಲು ಕೆಳಗಡೆ ಇಳಿಸಬೇಕು. ಅದು ಹೋರಾಟ.
ನಿಮ್ಮ ಪಕ್ಷದಲ್ಲಿ ನಿಮ್ಮ ಮೇಲೆ ಆಗ್ಲಿಲ್ವಾ ಸರ್ ಈ ತರ?
ಏನಂದ್ರಿ?
ನಿಮ್ಮ ಪಕ್ಷದಲ್ಲೇ ಈ ರೀತಿ ಆಗ್ಲಿಲ್ವಾ ನಿಮ್ಮ ಮೇಲೆ ದೌರ್ಜನ್ಯ ಅಥವಾ?
ಅಲ್ಲ, ಅದು ನಾನು ನೋಡಿ, ರಾಜಕಾರಣದಲ್ಲಿದ್ದಾಗ ಅವೆಲ್ಲ ಬರ್ತಾ ಇರುತ್ತೆ.
ಅಲ್ಲ, ಬೇರೆ ಪಕ್ಷದವ್ರ ಜೊತೆಗೆ ಹೋರಾಟ ಮಾಡೋದು ಓಕೆ, ನಿಮ್ಮ ಪಕ್ಷದಲ್ಲೇ ನಿಮ್ಮ ಮೇಲೆ ಆಯ್ತಲ್ಲ, ಅದನ್ನ ಹೆಂಗೆ ಸಮರ್ಥನೆ ಮಾಡ್ತಾರೆ?
ಬೇ ಬೇರೆ ಬೇ ನಾನು ಈಗ ರಾಜಕಾರಣದಲ್ಲಿ ಹಲವಾರು ಮುಖವಾಡಗಳನ್ನು ನಾವು ನೋಡಬೇಕಾಗುತ್ತೆ. ಆದ್ದರಿಂದ ನಮ್ಮ ನಿಷ್ಠೆ, ಅದಕ್ಕೆ ನಾನು ಹೇಳಿದ್ನಲ್ಲ, ಯಾರಾದರೂ ವೈಯಕ್ತಿಕವಾಗಿ ಏನಾದರೂ ಮಾಡಿದ್ರೆ ಅದಕ್ಕೆ ನಾನೇ ಉತ್ತರ ಕೊಡೋಕ್ಕಾಗೋದಿಲ್ಲ.
ಅಲ್ಲ, ಹೃದಯದಲ್ಲಿ ನೋವಿದೆ, ಆದ್ರೆ ಬಿಚ್ಚಿಡಕ್ ಆಗ್ತಾ ಇಲ್ಲ.
ಬಟ್ ಅಲ್ಲಲ್ಲ, ನಮ್ಮ ವೈಯಕ್ತಿಕವಾದ ನಿಷ್ಠೆ ಕಾಂಗ್ರೆಸ್ ಪಕ್ಷ, ವೈಯಕ್ತಿಕವಾದ ನಿಷ್ಠೆ ತ್ರಿವರ್ಣ ಧ್ವಜ, ವೈಯಕ್ತಿಕವಾದ ನಿಷ್ಠೆ ಸಂವಿಧಾನ. ಕುರ್ಚಿಗೆ ನಮ್ದು ಯಾವುದೂ ನಿಷ್ಠೆ ಇಲ್ಲ. ಅಖಿಲ ಭಾರತ ಮಟ್ಟದ ಅಧ್ಯಕ್ಷರು ಯಾರೇ ಇದ್ರೂ ಸಹ ಆ ಕುರ್ಚಿಗೆ ನಮ್ಮ ನಿಷ್ಠೆ. ಬಾಕಿದೆಲ್ಲ ನಡೀತಾ ಇರುತ್ತೆ, ಆಗ್ತಾ ಇರುತ್ತೆ, ಹೋಗ್ತಾ ಇರುತ್ತೆ.